ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಕೊಕೊನಟ್ ಆಯಿಲಿಂದ ಏನು ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾನು ಕೊಕೊನಟ್ ಆಯಿಲು ತೊಗೊಂಡು ಇವತ್ತು ಹೆಡ್ ಮಸಾಜ್ ಹಾಗೆ ಬಾಡಿ ಮಸಾಜ್ನ ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಏನಂದರೆ, ನಾನಿವಾಗ ಅಪ್ಲೈ ಮಾಡ್ತಿರೋದು ಕೊಕೊನಟ್ ಆಯಿಲ್ಗೆ ನಾನು ಹರ್ಬ್ಸ್ನ ಹಾಕಿರೋದನ್ನ ಹೆಡ್ ಮಸಾಜ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಹೆಡ್ ಮಸಾಜ್ ಆದಮೇಲೆ ಮತ್ತು ಕೊಕೊನಟ್ ಆಯಿಲ್ನ ಮತ್ತು ಬಾಡಿಗೆ ಅಪ್ಲೈ ಮಾಡಬೇಕು. ಸೊ ಅದಕ್ಕೆ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಬಿಟ್ಟು ಅದನ್ನ ಹಚ್ಕೋಬೇಕು. ಸೊ ಅದನ್ನು ಹಚ್ಚೋದ್ರಿಂದ ಏನೇನು ಬೆನಿಫಿಟ್ಸು ಮತ್ತು ಹಾಗೆ ಹೇಗಿರುತ್ತೆ ಮುಖ ಗ್ಲೋಯಿಂಗ್ ಎಲ್ಲ, ಸೊ ಅದನ್ನು ಯಾಕೆ ಹಚ್ಚಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ಸೊ ನೋಡೋಣ ಬನ್ನಿ. ಇವಾಗ ಫಸ್ಟ್ ಹೆಡ್ ಮಸಾಜ್ ಮಾಡ್ಕೊತಿದ್ದೀನಿ. ಸೊ ಇವಾಗ ಹೆಡ್ ಮಸಾಜ್ ಆದಮೇಲೆ, ಆಯಿಲ್ ಆದಮೇಲೆ ಜಸ್ಟ್ ಇವಾಗ ಬಾಡಿಗೆ ಅಪ್ಲೈ ಮಾಡೋದು ಹೇಗೆ ಮತ್ತು ಅದರಿಂದ ಏನು ಬೆನಿಫಿಟ್ಸು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇವಾಗ ಜಸ್ಟ್ ಇವಾಗ ಹೇರ್ ಅಪ್ಲೈ ಮಾಡಿದ್ದಾಯಿತು. ಸೊ ನಾನು ಬೇರೆ ವೀಡಿಯೋದಲ್ಲಿ ಹೇರಿಗೆ ಅಪ್ಲೈ ಮಾಡೋದು ಆಲ್ರೆಡಿ ತೋರಿಸ್ತೀನಿ. ಸೊ ಹಾಗಾಗಿ ತುಂಬ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ನೆಕ್ಸ್ಟ್ ಇದಾದಮೇಲೆ ಬಾಡಿ ಮಸಾಜ್ಗೆ ಒಂದು ರೆಮಿಡಿನ ರೆಡಿ ಮಾಡ್ಕೊಳ್ಳೋಣ. ಏನಪ್ಪ ಅಂದರೆ, ಜಸ್ಟ್ ಒಂದು ಕೊಕೊನಟ್ ಆಯಿಲು, ಜಸ್ಟ್ ಒಂದು ಕರ್ಪೂರ ಇದ್ದರೆ ಸಾಕು. ಇವಾಗ ಒಂದು ರೆಮಿಡಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಕೊಕೊನಟ್ ಆಯಿಲ್ನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸೊ ಇವಾಗ ಕೊಕೊನಟ್ ಆಯಿಲ್ನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಬೌಲ್ಗೆ ಹಾಕೊಂಡ್ಬಿಟ್ಟು ಒಂದು ಕರ್ಪೂರ, ಎಲ್ಲರ ಮನೆಯಲ್ಲೂ ಕರ್ಪೂರ ಇದೆ. ಸೊ ಆ ಕರ್ಪೂರನ ಅದಕ್ಕೆ ಹಾಕ್ಕೊಳ್ಳೋಣ. ಅದನ್ನು ಜಜ್ಜೋಕ್ಕಾದರೆ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲೇ ಇಸ್ಕೋಕ್ಕಾಗುತ್ತೆ ಅನ್ಸುತ್ತೆ. ಕೈಯಲ್ಲೇ ಅದನ್ನ ಪುಡಿ ಪುಡಿ ಮಾಡಿಬಿಟ್ಟು ಈ ಥರ ಹಾಕೊಂಬಿಟ್ಟು ಅದನ್ನ ಒಲೆ ಮೇಲೆ ಇಟ್ಬಿಟ್ಟು ಬಿಸಿ ಮಾಡೋಣ. ಇವಾಗ ಸ್ವಲ್ಪ ಅದನ್ನ ಬಾಯ್ಲ್ ಮಾಡ್ಕೊಂಡು ಬರೋಣ. ಸ್ವಲ್ಪ ಬಿಸಿ ಆದ ತಕ್ಷಣ ಅದು ಕರ್ಪೂರ ಎಲ್ಲ ಕರ್ಗೋಗುತ್ತೆ. ಸೊ ಈ ಕರ್ಗೋಗಿರೋ ಒಂದು ಆಯಿಲ್ನ ಇವಾಗ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಸೊ ಇವಾಗ ಇದನ್ನು ರೆಡಿ ಮಾಡ್ಕೊಂಡಿರೋ ಆಯಿಲ್ ಸ್ವಲ್ಪ ತಣ್ಣ ಬಿಸಿ ಕಮ್ಮಿ ಆದಮೇಲೆ ಸೊ ಇದರಿಂದ ಬಾಡಿ ಮಸಾಜ್ ಮಾಡಬೇಕು. ಸೊ ಈ ಬಾಡಿ ಮಸಾಜ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇವಾಗ ರೆಡಿಯಾಗಿದೆ, ಬಿಸಿ ಇದೆ, ಸ್ವಲ್ಪ ಬೆಚ್ಚ ಬೆಚ್ಚಗಿರೋದನ್ನೇ ಯೂಸ್ ಮಾಡಬೇಕು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಫೇಸ್, ಅದಕ್ಕೆ ಕರ್ಪೂರ ಹಾಕಿರೋದ್ರಿಂದ ಫೇಸಲ್ಲಿ ಇರೋ ಕಲೆಗಳೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ಏನು ಅದನ್ನು ಹಚ್ಚುತ್ತಾ ಬರ್ತಾಯಿದ್ರೆ ಕರ್ಪೂರ ಹಾಕಿರೋದ್ರಿಂದ ಅದರಲ್ಲಿ ಕಲೆಗಳೆಲ್ಲ ಕಮ್ಮಿ ಆಗ್ತಾ ಬರ್ತವೆ. ಅಷ್ಟೇ ಅಲ್ಲ ಏನಪ್ಪ ಅಂತಂದರೆ ಫೇಸ್ ಕೂಡ ಗ್ಲೋ ಬರುತ್ತೆ. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಏನೇ ಸ್ಕಿನ್ ಟೈಟ್ನೆಸ್ ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಇವಾಗ ಗಾಳಿ ಜಾಸ್ತಿ ಇರೋದ್ರಿಂದ ಮುಖ ಒಡೆಯೋದು ಆ ಥರದ್ದೆಲ್ಲ ಏನೆಲ್ಲ ಒಳ್ಳೆ ಮಾಯ್ಶ್ಚರೈಸರ್ ಥರ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಮತ್ತು ಏನಪ್ಪ ಅಂತಂದರೆ ಇದು ಕೊಲೆಜಿನ್ ಅಂಶ ಇರುತ್ತೆ ಈ ಕೊಬ್ಬರಿ ಎಣ್ಣೆಯಲ್ಲಿ. ಸೊ ಕೊಲೆಜಿನ್ ಅಂದರೆ ಮುಖದಲ್ಲಿ ಏನೇ ಡ್ಯಾಮೇಜಸ್ ಆದರೂ ಸಹ ಅದನ್ನು ಸರಿ ಮಾಡೋಕ್ಕೆ ಅದು ಟ್ರೈ ಮಾಡುತ್ತೆ. ಅಷ್ಟೇ ಅಲ್ಲ, ಇದೇ ಥರ ಡೈಲಿ ನಾವು ಅಕಸ್ಮಾತಾಗಿ ನೈಟ್ ಮಸಾಜ್ ಮಾಡೋದ್ರಿಂದ, ನಾವು ವೀಕ್ಲಿ ಒನ್ಸ್ ಮಾಡ್ತೀನಿ, ಈ ಥರ ನೈಟ್ ಮಸಾಜ್ ಮಾಡಿ ನೋಡಿ ಫೇಸಲ್ಲಿ ಎಷ್ಟು ವೆರೈಟೀಸ್ ಆಫ್ ಚೇಂಜಸ್ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಚೇಂಜಸ್ ಆಗುತ್ತೆ. ಬೆಸ್ಟ್ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಜಸ್ಟ್ ಕರ್ಪೂರ ಹಾಕೋಕ್ಕಾಗಿಲ್ಲ ಅಂದರೆ ಜಸ್ಟ್ ಕೊಬ್ಬರಿ ಹಣ್ಣು ಕೂಡ ನಾವು ಅಪ್ಲೈ ಮಾಡಿಬಿಟ್ಟು ಈ ಥರ ಮಸಾಜ್ ಮಾಡ್ಬೋದು. ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಥರ ಚೆನ್ನಾಗಿ ಮಸಾಜ್ ಮಾಡಿದರೆ ಅದರಿಂದ ಕಲೆಗಳೆಲ್ಲ ಹೋಗುತ್ತೆ.
ಕೈಗೆ, ಕಾಲಿಗೆ, ಹಾಗೆ ಬಾಡಿ ಮಸಾಜ್ ಕೂಡ ಇದನ್ನೇ ಈ ಥರ ಅಪ್ಲೈ ಮಾಡ್ಬೋದು. ಇವತ್ತು ಚಳಿಗಾಲದಲ್ಲಿ ಕೆಲವರಿಗೆ ಕೈ ಕಾಲು ಕೆರೆತ ಬರುತ್ತೆ. ಸೊ ಈ ಕೊಕೊನಟ್ಗೆ ಒಂದೇ ಒಂದು ಜಸ್ಟ್ ಕರ್ಪೂರನ ಆ್ಯಡ್ ಮಾಡಿಬಿಟ್ಟು ಬಿಸಿ ಮಾಡಿಬಿಟ್ಟು ಹಚ್ಚೋದ್ರಿಂದ ಆ ಕೆರೆತ ಕೂಡ ತುಂಬ ಈಸಿಯಾಗಿ ಹಾಸ್ಪಿಟ್ಲಿಗೆ ಹೋಗೋದೇ ಬೇಡ, ನಾವು ಹಾಗೆ ಕಮ್ಮಿ ಆಗುತ್ತೆ. ಹಾಗೆ ಮತ್ತು ಏನಪ್ಪ ಅಂದರೆ ನೀ ಜಾಯಿಂಟ್ ಬ್ಲ್ಯಾಕ್ ಆಗಿರೋದನ್ನೆಲ್ಲ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆ ಬ್ಲ್ಯಾಕ್ ಕೂಡ ಹೋಗುತ್ತೆ. ಈ ಥರ ಮಸಾಜ್ ಮಾಡೋದ್ರಿಂದ ಸ್ಕಿನ್ ತುಂಬ ಗ್ಲೋ ಆಗಿರುತ್ತೆ. ವೀಕ್ಲಿ ಒನ್ಸ್ ಆರ್ ಟ್ವೈಸು ಈ ಥರ ಆಯಿಲ್ ಮಸಾಜ್ ಮಾಡೋದ್ರಿಂದ ತುಂಬ ರಿಲೀಫ್ ಆಗಿರುತ್ತೆ ಬಾಡಿ. ಹಾಗೆ ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರುತ್ತೆ. ಏನಪ್ಪ ಅಂದರೆ ಸ್ಕಿನ್ನಲ್ಲಿ ಯಾವುದೇ ಕೂಡ ಡ್ಯಾಮೇಜ್ಗಳಿಲ್ಲ ಮತ್ತು ವೂಂಡ್ಗಳಾದರೆ ತುಂಬ ಬೇಗ ವಾಸಿ ಆಗುತ್ತೆ. ಹಾಗೆ ನಾವು ವೀಕ್ಲಿ ಟ್ವೈಸ್ ಇದನ್ನು ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ಬೋದು. ಸೊ ನಾನು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಸೊ ಇದರಿಂದ ನಾನು ಇದನ್ನು ಒಳ್ಳೆ ರಿಸಲ್ಟ್ನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ನಿಮಗೂ ಹೇಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ನನ್ನ ಯೂಟ್ಯೂಬ್ನಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನೂ ವಾಚ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಳೆ ವೀಡಿಯೋಗಳನ್ನೆಲ್ಲ ನೋಡಿ, ಹೇರ್ಸ್ಗೆ ಸಂಬಂಧಪಟ್ಟ ತುಂಬ ವೀಡಿಯೋಸ್ ಇದ್ದಾವೆ. ಹಾಗೆ ಸಪೋರ್ಟ್ ಮಾಡಿ. Thank you so much. Bye.